ಊಟಾಗಿರ್ಬೇಕತ್ತೆ. ನಾಲ್ಕು ಜನಕ್ಕೆ ನೀವು ಆಶೀರ್ವಾದ ಮಾಡಿ ಅವರಿಗೆ ನಿಮ್ಮ ಅನುಭವದ ಮಾತುಗಳನ್ನು ಹಂಚ್ಕೋಬೇಕಾದ್ರೆ ನೀವು ಇನ್ನೂ ಸಾಕಷ್ಟು ವರ್ಷ ಚೆನ್ನಾಗಿ ತಿಂದ್ಬಿಟ್ಟು ಸ್ಟ್ರಾಂಗ್ ಆಗಿರ್ಬೇಕು. ಇನ್ನೊಂದು ಸ್ವಲ್ಪ ಬಡಿಸ್ಲಾತೆ. ಹೀಗೆ ಅತ್ತೆ ಸೊಸೆ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಸುಶೀಲಕ್ಕನ್ ಮಗ ಅವಳ ಗಂಡ ಮನೋಜ್ ಬರ್ತಾನೆ. ಆಹಾಹಾ, ಅತ್ತೆ ಸೊಸೆ ಇಬ್ರು ಒಬ್ರಿನೊಬ್ರು ಮೇಲೆ ನೀವು ತೋರಿಸ್ಕೊಳ್ಳೋ ಪ್ರೀತಿ ವಿಶ್ವಾಸ ನೋಡ್ತಾ ಇದ್ರೆ ನನ್ನ ಕರುಳು ಚುರುಕ್ಕಂತ ಇದೆ. ನಿಮ್ಮಿಬ್ರಿಗೂ ನನ್ನ ದೃಷ್ಟಿನೇ ತಾಗುತ್ತೋ ಏನೋ. ಅಯ್ಯೋ ಸಾಕು ಬಿಡ್ರಿ, ಅತ್ತೆ ಯಾರು ಹೇಳಿ, ನಮ್ಮ ಅಮ್ಮನ್ ತರ. ಅತ್ತೆ ಸೇವೆ ಮಾಡೋದು ಅಂತಂದ್ರೆ ಅದು ಎಷ್ಟು ದೊಡ್ಡ ಪುಣ್ಯ ಅಂತ ನಿಮ್ಗೇನಾದ್ರೂ ಗೊತ್ತಾ? ಅಬ್ಬಾ, ನಿಂದು ಅದೆಂತ ಭಯಂಕರ ಪ್ರೀತಿನೇ. ನೋಡೋಣ ಇದು ಇನ್ನೆಷ್ಟು ದಿನ ಅಂತ. ಹೀಗೆ ಹೇಳಿ ಮನೋಜ್ ಮನೆಯೊಳಗಡೆ ಹೋಗ್ತಾನೆ. ನೀವು ಚೆನ್ನಾಗಿ ಊಟ ಮಾಡಿ ಅತ್ತೆ, ನಿಮ್ಮ ಮಗ ಯಾವಾಗ್ಲೂ ಹಾಗೇ ಏನಾದ್ರೂ ಒಂದು ಹೇಳ್ತಾನೇ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಅತ್ತೆ ಸೊಸೆ ಇಬ್ರು ಹಾಲಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಟಿವಿಲಿ ಒಂದು ಹೊಸ ಆಡ್ ಬರುತ್ತೆ. ಟಿವಿಲಿ ಕಾಣಿಸ್ಕೊಂಡ ಆಂಕರ್ ಹೀಗೆ ಹೇಳ್ತಾಳೆ, ಹಾಯ್ ವೀಕ್ಷಕರೇ, ಹೇಗಿದ್ದೀರಾ? ನಮ್ಮ ಚಾನೆಲ್ನ ವತಿಯಿಂದ ಒಂದು ಸೌಂದರ್ಯ ಸ್ಪರ್ಧೆಯನ್ನ ಏರ್ಪಡಿಸ್ತಾ ಇದ್ದೀವಿ. ನೀವೇನಾದರೂ ಅಂದಗಾತಿ ಇದ್ದೀರಾ? ನಿಮ್ಮ ಸೌಂದರ್ಯವನ್ನ ಎಲ್ಲರ ಮುಂದೆ ವ್ಯಕ್ತಪಡಿಸಿ ನೀವು ಅವರಿಂದ ಪ್ರಶಂಸೆಗೆ ಒಳಗಾಗಬೇಕಾ? ಹಾಗೇನಾದರೂ ನಿಮ್ಮ ಮನಸ್ಸಿನಲ್ಲಿದ್ದರೆ ನಿಮಗೆ ನಮ್ಮ ಚಾನೆಲ್ ಒಂದು ವಿಶೇಷವಾದ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಕೆಲವೊಂದು ಇತ್ತೀಚಿನ ಅತ್ಯುತ್ತಮ ಫೋಟೋಗಳನ್ನು ನಮಗೆ ಕಳಿಸ್ಬೇಕು. ನೀವು ಈ ಅವಕಾಶಕ್ಕಾಗಿ ನಮ್ಮ ಚಾನೆಲ್ವರೆಗೂ ಬರಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಚಾನೆಲ್ನವರೇ ನಿಮ್ಮ ಊರಿಗೆ ಬಂದು ಸೌಂದರ್ಯ ಸ್ಪರ್ಧೆಗೆ ನಿಮ್ಮನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅತ್ಯಂತ ಶೀಘ್ರದಲ್ಲೇ ಈ ಬ್ಯೂಟಿ ಕಾಂಟೆಸ್ಟ್ ನಡೀತಾ ಇದ್ದು, ನೀವು ನಿಮ್ಮ ಸೌಂದರ್ಯಕ್ಕೆ ಸರಿಯಾದ ಮನ್ನಣೆಯನ್ನ ತಗೋಬೇಕು ಅಂತ ಹೇಳಿ ನಮ್ಮ ಚಾನೆಲ್ ಕೇಳ್ಕೊಳ್ತಾ ಇದೆ. ಆಂಕರ್ ಮಾತುಗಳನ್ನ ಕೇಳಿದ ಅತ್ತೆ ಸೊಸೆ ತುಂಬಾ ಖುಷಿ ಆಗ್ತಾರೆ. ಅತ್ತೆ, ಬ್ಯೂಟಿ ಕಾಂಟೆಸ್ಟ್ ಅಂತೆ ಅತ್ತೆ. ನಾನು ಅದೇ ವಿಚಾರವಾಗಿ ಆಲೋಚನೆ ಮಾಡ್ತಾ ಇದ್ದೀನಿ ಕಣೆ ಹವಳ. ಅಲ್ಲ ಕಣೆ ಸೊಸೆ, ನಾವ್ ಯಾಕ ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು? ಪಾರ್ಟಿಸಿಪೇಟ್ ಮಾಡಿ ನಮ್ಮ ಅಂದಕ್ಕೆ ಸರಿಯಾದ ಮನ್ನಣೆ ಪಡೆಯೋಣ. ಹೌದು ಅತ್ತೆ, ನಾನು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀನಿ. ಓದ್ತಾ ಇರ್ಬೇಕಾದ್ರೆ ನಮ್ಮಮ್ಮ ನನ್ ಮದ್ವೆ ಮಾಡಿ ಮುಗಿಸ್ಬಿಟ್ಲು. ಈಗ ನೋಡಿ ಏನಾದ್ರೂ ಒಂದ್ ಮಾಡೋಣ ಅಂತಂದ್ರು ಆಗ್ಬಿಡ್ಲಿಲ್ಲ. ನಾನು ಈಗಾದ್ರೂ ಸರಿ ಹೋಗಿ ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾನು ಪ್ರೈಸ್ ಗೆಲ್ಲೇಬೇಕು ಅತ್ತೆ. ಅತ್ತೆ, ನನಗೆ ಚಿಕ್ಕ ವಯಸ್ಸಿಂದಲೂ ಒಂದು ಆಸೆ ಇತ್ತತೆ, ಹೇಗಾದ್ರೂ ಮಾಡಿ ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಿಸ್ ಬ್ಯೂಟಿ ಅಂತ ಹೇಳಿ ಪ್ರೈಸ್ ತಗೋಬೇಕು ಅಂತ. ಈಗ ಆ ಆಸೆಗೆ ಒಂದು ಅವಕಾಶ ಸಿಕ್ತಾಗಾಗಿದೆ. ಮಿಸ್ ಬ್ಯೂಟಿ ಆಗೋ ಆಸೆ ಯಾರಿಗಿರಲ್ಲ ಹೇಳು ಹವಳ. ನಮ್ಗೆ ಆಗ ಸಿಗ್ತೇ ಇರೋ ಅವಕಾಶ ಈಗ ಸಿಗ್ತಾ ಇದೆ. ನಾವಿಬ್ರು ಈ ಸರಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ ತಗೊಳ್ಳೋಣ ಬಿಡು, ಯೋಚನೆ ಮಾಡಬೇಡ. ಅತ್ತೆ ಸೊಸೆ ಹೀಗ್ ಮಾತಾಡ್ಕೋತಾ ಇರ್ಬೇಕಾದ್ರೆ ಅಲ್ಲಿ ಮನೋಜ್ ಬರ್ತಾನೆ. ಏನು ಮಿಸ್ ಬ್ಯೂಟಿನಾ? ನಿಮ್ಮ ಮುಖಗಳನ್ನ ಕನ್ನಡಿಲಿ ಏನಾದ್ರೂ ನೋಡ್ಕೊಂಡಿದ್ದೀರಾ? ನೀವೇನಾದ್ರೂ ಅಲ್ಲಿಗೆ ಹೋದ್ರೆ ನಿಮ್ಮನ್ನ ಮಿಸ್ ಬ್ಯೂಟಿ ಅನ್ನಲ್ಲ, ಮಿಸೆಸ್ ಬ್ಯೂಟಿ ಅಂತಾರೆ. ಇನ್ನು ಒಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಮಿಸೆಸ್ ಬ್ಯೂಟಿ ಅಲ್ಲ, ಓಲ್ಡೆಸ್ಟ್ ಬ್ಯೂಟಿ ಅಂತಾರೆ. ನೋಡಿ ಅತ್ತೆ, ಇವ್ರು ಹೇಗಂತಾರೆ ಅಂತ. ಬಾಯಿ ಮುಚ್ಕೊಂಡು ನೀನು ಆಫೀಸ್ಗೆ ಹೋಗು, ಬಂದ್ಬಿಟ್ಟ ಇಲ್ಲಿ ಹಿ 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 ಅಂತ ಹೇಳ್ತಾ. ಹವಳ, ನಿನ್ ಗಂಡಂಗೆ ಫಸ್ಟ್ ತಿಂಡಿ ಕೊಟ್ಟು ಇಲ್ಲಿಂದ ಕಳಿಸ್ಬಿಡಮ್ಮ, ನಾವು ಸ್ವಲ್ಪ ಪರ್ಚೇಸಿಂಗಿಗೆ ಆಚೆ ಹೋಗೋಣ. ಸರಿ ಅತ್ತೆ. ಮನೋಜ್ ಸೈಲೆಂಟ್ ಆಗಿ ಅಲ್ಲಿಂದ ಹೋಗ್ತಾನೆ. ನೀವು ಅತ್ತೆ ಸೊಸೆ ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಯಾಕೆ ನಿಮ್ ವಿಚಾರ? ಸರಿ ಅತ್ತೆ, ನಾವಿಬ್ರು ಒಳ್ಳೆ ಕಂಪನಿ ಮೇಕಪ್ ಕಿಟ್ನೇ ತಗೊಳ್ಳೋಣ. ಹಾಗೆ ಒಳ್ಳೊಳ್ಳೆ ಕಾಸ್ಟ್ಯೂಮ್ಸು, ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನೇ ತಗೊಂಡು ನಾವು ಸೆಲೆಕ್ಷನ್ಗೆ ರೆಡಿ ಆಗೋಣ. ಬನ್ನಿ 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 ಅತ್ತೆ. ಹೀಗೆ ಅತ್ತೆ ಸೊಸೆ ಇಬ್ರು ಪರ್ಚೇಸಿಂಗ್ ಹೋಗಿ ತರಹೇವಾರಿ ಮೇಕಪ್ ಕಿಟ್ಟು, ತರಹೇವಾರಿ ಕಾಸ್ಟ್ಯೂಮ್ಸು, ಸೀರೆಗಳನ್ನೆಲ್ಲ ತಂದ್ಕೊಡ್ತಾರೆ. ಹಾಗೆ ಬ್ಯೂಟಿ ಕಾಂಟೆಸ್ಟ್ ಹೇಗಿರುತ್ತೆ, ಗೆಲ್ಬೇಕಾದ್ರೆ ನಾವುಗಳು ಹೇಗೆ ತಯಾರಾಗಬೇಕು ಅನ್ನೋದನ್ನೆಲ್ಲ ಯೂಟ್ಯೂಬ್ನಲ್ಲಿ ಅವರಿಬ್ರು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋತಾರೆ.
ಅತ್ತೆ ಸೊಸೆ ಇಬ್ರು ಬೇರೆ ಬೇರೆ ರೀತಿ ಮೇಕಪ್ ಕಾಸ್ಟ್ಯೂಮ್ಸ್ ನ ಹಾಕೊಂಡು ಬ್ಯೂಟಿ ಕಾಂಟೆಸ್ಟ್ಗೆ ತಯಾರಾಗ್ತಾ ಇದ್ದಾರೆ. ಪ್ರಾಕ್ಟೀಸು ಪ್ರಾಕ್ಟೀಸು, ಮನೇಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವರಿಬ್ರು ಕ್ಯಾಟ್ ವಾಕ್ ಮಾಡಿದ್ದೇ ಮಾಡಿದ್ದು. ಅತ್ತೆ, ನಿಮ್ಗೆ ಈ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯೂಟಿ ಕಾಂಟೆಸ್ಟ್ ದಿನ ನಾವಿಬ್ರು ಒಂದೇ ರೀತಿ ಡ್ರೆಸ್ ಮಾಡ್ಕೊಳ್ಳೋಣ ಅತ್ತೆ. ನೋಡಿ ಜನ ಇವರಿಬ್ರು ಅತ್ತೆ ಸೊಸೆ ನೋಡಿ ಮೇಡ್ ಫಾರ್ ಈಚ್ ಅದರ್, ದೇವಲೋಕದಿಂದ ಇಳಿದು ಬಂದಿರೋ ಅತ್ತೆ ಸೊಸೆರು ಅಂತ ಹೇಳಿ ನಮ್ಮನ್ನ ಚೆನ್ನಾಗಿ ಹೊಗಳ್ಬೇಕು. ಹೌದು ಕಣೆ ಹವಳ, ನಾನು ಅದನ್ನೇ ಹೇಳೋಣ ಅಂತ ಇದ್ದೆ. ನಾವಿಬ್ರು ಒಂದೇ ರೀತಿನೇ ಡ್ರೆಸ್ ಮಾಡ್ಕೊಳ್ಳೋಣ. ಕಾಸ್ಟ್ಯೂಮ್ಸ್ ಇಂದ ಹಿಡಿದು ಮೇಕಪ್ ವರೆಗೂ ಒಂದೇ ರೀತಿ ಇರಬೇಕು. ನಮ್ಮಿಬ್ರಲ್ಲಿ ಅತ್ತೆ ಯಾರು ಸೊಸೆ ಯಾರು ಅಂತ ಗುರ್ತು ಹಿಡಿಯೋಕ್ಕಾಗ್ಬಾರ್ದು, ಹಾಗಿರ್ಬೇಕು. <laughs> ಅಯ್ಯೋ ದೇವ್ರೆ, ನಾನಿನ್ನು ಈ ಕಣ್ಣಿಂದ ಇವರಿಬ್ರು ಅವತಾರಗಳನ್ನ ಇನ್ನು ಎಷ್ಟು ನೋಡ್ಬೇಕಪ್ಪ. ಅತ್ತೆ ಸೊಸೆ ಇಬ್ರು ಬ್ಯೂಟಿ ಕಾಂಟೆಸ್ಟ್ ನಲ್ಲಿ ಪಾಲ್ಗೊಳ್ಳೋಕೆ ಬೇಕಾದ ಎಲ್ಲಾ ತಯಾರಿಗಳನ್ನು ಮಾಡ್ಕೊಂಡು ರೆಡಿ ಆಗ್ತಾರೆ. ಒಂದಿನ ಹೀಗೆ ಚಾನೆಲ್ನವರು ಇವ್ರ ಊರಿಗೆ ಬ್ಯೂಟಿ ಕಾಂಟೆಸ್ಟ್ ನಲ್ಲಿ ಪಾಲ್ಗೊಳ್ಳೋಕೆ ಬೇಕಾದ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಬಂದೇ ಬಿಡ್ತಾರೆ. ಚಾನೆಲ್ ನಿಂದ ಬ್ಯೂಟಿ ಕಾಂಟೆಸ್ಟ್ ಸೆಲೆಕ್ಷನ್ ಟೀಮ್ ಬಂದಿದೆ ಅಂತ ಹೇಳಿ ತಿಳ್ಕೊಂಡ ಅತ್ತೆ ಸೊಸೆ ಅವ್ರು ಸೆಲೆಕ್ಷನ್ ಮಾಡ್ತಾ ಇದ್ದ ಜಾಗಕ್ಕೆ ಬರ್ತಾರೆ. ಅವ್ರು ಬರೋಕ್ ಮುಂಚೆನೆ ಇನ್ನೂ ಕೂಡ ಸ್ಪರ್ಧಿಗಳು ಸಾಕಷ್ಟು ಜನ ಬಂದು ಅಲ್ಲಿ ಸೇರಿರ್ತಾರೆ. ಆ ಸೆಲೆಕ್ಷನ್ ಪ್ರೋಗ್ರಾಮ್ ಅನ್ನ ರೀಟಾ ಅನ್ನೋ ಒಬ್ಳು ಹುಡುಗಿ ಹೋಸ್ಟ್ ಮಾಡ್ತಾ ಇರ್ತಾಳೆ. ಅವಳು ಹೇಳ್ತಾಳೆ, ಬ್ಯೂಟಿ ಕಾಂಟೆಸ್ಟ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಸ್ಪರ್ಧಿಗಳೆಲ್ಲ ನಿಮ್ ನಿಮ್ ಹೆಸರುಗಳನ್ನ ಪ್ರಾರಂಭದಲ್ಲಿ ನೋಂದಾಯಿಸಿ, ನಂತರ ನೀವು ನಮ್ಮ ಮುಂದೆ ಕ್ಯಾಟ್ ವಾಕ್ ಮಾಡಿ ತೋರಿಸ್ಬೇಕಾಗತ್ತೆ. ನಾವು ಪ್ರತಿ ಊರಿನಿಂದ ಕೂಡ ಸ್ಪರ್ಧಿಸಿದ ಕಂಟೆಸ್ಟೆಂಟ್ಗಳಲ್ಲಿ ಇಬ್ಬರು ಸ್ಪರ್ಧಿಗಳನ್ನ ಮಾತ್ರ ಮುಖ್ಯ ಹಂತಕ್ಕೆ ಕರ್ಕೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ನಾನ್ ನೋಡ್ತಾ ಇರೋ ಹಾಗೆ ಸ್ಪರ್ಧಿಗಳು ಎಲ್ಲಾ ವಯಸ್ಸಿನವರು ಇದ್ದೀರಾ. ಆದ್ರೆ ಈ ಸ್ಪರ್ಧೆ ನಡೀತಾ ಇರೋದು ಕೇವಲ ನಲವತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮಾತ್ರ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಲವತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರು ಮಾತ್ರ ಈ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಬಹುದು. ಹೀಗೆ ಹೇಳಿದ ತಕ್ಷಣ ಅಲ್ಲಿ ಬಂದವರಿಗೆಲ್ಲ ಶಾಕ್ ಆಗತ್ತೆ. ಏನು, ನಲವತ್ತೈದು ವರ್ಷದವರಿಗೆ ಮಾತ್ರನಾ? ಹಾಗಾದ್ರೆ ನಮ್ಗೆಲ್ಲ ಇಲ್ವಾ? ಆಂಕರ್ ಮಾತ್ ಕೇಳಿ ರಮ್ಯಂಗಂತೂ ಇನ್ನೂ ಶಾಕ್ ಆಗತ್ತೆ. ಅತ್ತೆ, ಇದು ಮುದ್ಕುರ್ ಬ್ಯೂಟಿ ಕಾಂಟೆಸ್ಟ್ ಅಂತೆ. ಅಯ್ಯೋ, ಇಲ್ಲಿ ವಯಸ್ಸಾಗಿರೋ ಮುದ್ಕುರು ಯಾರದರೆ ಹವಳಾ? ನಾನ್ ನಿಂಗ್ ಮುದುಕಿ ತರ ಕಾಣಿಸ್ತಾ ಇದ್ದೀನೇನೆ? ಇದು ನನ್ನ ಸೌಂದರ್ಯವನ್ನ ಪ್ರದರ್ಶನ ಮಾಡೋಕೆ ಒಂದು ಒಳ್ಳೆ ವೇದಿಕೆ ನೋಡು. ಇದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿ ನಾನೇ ವಿನ್ನರ್ ಆಗ್ತೀನಿ. ಹೀಗೆ ಹೇಳಿ ಸುಶೀಲಕ್ಕ ತನ್ನ ಹೆಸರನ್ನ ಬರ್ಸಿ ಜಡ್ಜ್ಗಳು ಹಾಗೂ ಆಂಕರ್ ಮುಂದೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ವಯ್ಯಾರ ಮಾಡಿ ಓಡಾಡ್ಕೊಂಡು ತೋರಿಸ್ತಾಳೆ. ಅತ್ತೆ ಕ್ಯಾಟ್ ವಾಕ್ ಮಾಡೋದನ್ನ ನೋಡಿದ ಹವಳ ನನ್ಗೆ ಚಾನ್ಸ್ ಸಿಗ್ಲಿಲ್ವಲ್ಲ ಅಂತ ಹೇಳಿ ಅತ್ತೆ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ. ಹೀಗೆ ಈ ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತಾ? ಈ ಮುದುಕಿಗೆ ಈಗ ಈ ಬ್ಯೂಟಿ ಕಾಂಟೆಸ್ಟ್ ಅಗತ್ಯ ಏನಿತ್ತು ಅಂತ ನಾನ್ ಬಿಟ್ರೆ ಅಲ್ವಾ ಇವಳು ವಿನ್ ಆಗೋದು, ಹೇಗ್ ವಿನ್ ಆಗ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ. ಬ್ಯೂಟಿ ಕಾಂಟೆಸ್ಟ್ ಸೆಲೆಕ್ಷನ್ ಕಮಿಟಿ ಸುಶೀಲಕ್ಕ ಹಾಗೂ ಸುಶೀಲಕ್ಕ ಜೊತೆ ಇನ್ನೊಬ್ರು ನಲವತ್ತೈದು ವರ್ಷ ಆದವರನ್ನ ಸೆಲೆಕ್ಷನ್ ಮಾಡ್ತಾರೆ. ಇದನ್ನ ನೋಡಿ ಅವಳಂಗೆ ಅಸೂಯೆ ಆಗುತ್ತೆ. ಛೇ, ನನಗ್ ಸಿಗದೆ ಇರೋ ಅವಕಾಶ ಇವ್ರಿಗೆ ಸಿಕ್ಬಿಡ್ತಲ್ಲ.
ಇನ್ನು ನಾಲ್ಕು ದಿನಗಳಲ್ಲಿ ಫೈನಲ್ ರೌಂಡ್ ಇರುತ್ತೆ. ಅದಕ್ಕೆ ಸುಶೀಲಾ ಹಾಗೂ ರಾಧಾ ಅವರು ಬರ್ಬೇಕಾಗತ್ತೆ. ನೀವಿಬ್ಬರು ಈ ಸುತ್ತಿನಲ್ಲಿ ಮುಖ್ಯ ಸ್ಪರ್ಧೆಗೆ ಆಯ್ಕೆಯಾಗಿದ್ದೀರಿ. ಅತ್ತೆ ಸೊಸೆ ಇಬ್ರು ಸೆಲೆಕ್ಷನ್ ಕಾಂಟೆಸ್ಟ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಾ ಇದ್ರೆ ಸುಶೀಲಕ್ಕನ್ ಮುಖ ಪಳ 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 ಅಂತ ಹೊಳಿತಾ ಇದ್ರೆ, ಅದೇ ಸೊಸೆ ಮುಖ ಮಾತ್ರ ಇಂಗು ತಿಂದಿರೋ ಮಂಗಂತರ ಆಗಿರುತ್ತೆ. ನೋಡಿದೇನೆ ಹವಳ, ಅಷ್ಟು ಜನರಲ್ಲಿ ನನ್ನನ್ನು ಸೆಲೆಕ್ಷನ್ ಮಾಡಿದರೆ ಫೈನಲ್ ಬ್ಯೂಟಿ ಕಾಂಟೆಸ್ಟ್ಗೆ ನಾನು ಹೋಗ್ತಾ ಇದ್ದೀನಿ ಕಣೇ. ಫೈನಲ್ ಕಾಂಟೆಸ್ಟ್ ಅಲ್ಲೂ ಗೆಲುವು ನಂದೇ ಕಣೆ. ನಾನು ಅದಕ್ಕೋಸ್ಕರ ಇನ್ನೊಂದ್ ಸ್ವಲ್ಪ ತಯಾರಾಗ್ತೀನಿ. ನಾನು ಆ ಕೆಲಸ ನೋಡ್ಕೋತೀನಿ, ನೀನು ಮನೆ ಕೆಲಸ ನೋಡ್ಕೊಳೆ. ಹೀಗೆ ಹೇಳಿ ಸುಶೀಲಕ್ಕ ಒಳಗಡೆ ಹೋಗ್ತಾರೆ. ಹೋಗಿ ಹೋಗಿ, ನೀವು ಆ ಕಾಂಪಿಟಿಷನ್ ಅಲ್ಲಿ ಹೇಗ್ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ನಾನು ನೋಡ್ತೀನಿ. ಗೆಲ್ಲೋದು ಆಮೇಲೆ ಉಳಿತು, ನೀವು ಫಸ್ಟ್ ಆಫ್ ಆಲ್ ಪಾರ್ಟಿಸಿಪೇಟ್ ಮಾಡಿದ್ರೆ ತಾನೇ. ಅವಳ ಹೀಗನ್ಕೋತಾಳೆ. ಮಾರನೇ ದಿನ ಬೆಳಿಗ್ಗೆ ಸುಶೀಲಕ್ಕ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಅವ್ರ ಆಭರಣಗಳನ್ನ ಬಟ್ಟೆಗಳನ್ನ ಎಲ್ಲ ಕಾಟ್ ಮೇಲಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ಸುಶೀಲಕ್ಕ ಬಾತ್ರೂಮಿಗೆ ಸ್ನಾನಕ್ಕೆ ಹೋದ ತಕ್ಷಣ ಹವಳ ಅಲ್ಲಿ ಬಂದು, ಹೋ ಈ ಮುದುಕಿ ಈಗ ಸ್ನಾನ ಮಾಡ್ಕೊಂಡು ಬಂದು ಇದನ್ನೆಲ್ಲ ಹಾಕೊಂಡು ಬ್ಯೂಟಿ ಕಾಂಟೆಸ್ಟ್ ಬೇಕಾಗಿರೋ ಫೋಟೋ ಶೂಟ್ಗೆ ಹೋಗ್ತೀರಾ, ಅದು ಹೇಗ್ ಹೋಗ್ತಿರೋ ನಾನು ನೋಡ್ತೀನಿ ಹೀಗ್ ಅನ್ಕೋತ ಹವಳ ಅಲ್ಲಿಟ್ಟಿದ್ದ ಸೀರೆ ಆಭರಣಗಳನ್ನೆಲ್ಲ ಎತ್ಕೊಂಡು ಹೋಗಿ ಬಚ್ಚಿಡ್ತಾಳೆ. ಸ್ನಾನ ಮಾಡ್ಕೊಂಡು ಬಂದ ಸುಶೀಲಕ್ಕ ಮಂಚದ ಮೇಲೆ ಇಟ್ಟಿದ್ದ ಬಟ್ಟೆ ಒಡವೆಗಳು ಇಲ್ಲದೆ ಇರೋದನ್ನ ನೋಡಿ ಶಾಕ್ ಆಗ್ತಾರೆ. ಅಯ್ಯೋ ದೇವ್ರೆ, ಒಡವೆ ಬಟ್ಟೆ ಎಲ್ಲ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲ ಹೋಗ್ಬಿಡ್ತು ಹೀಗನ್ಕೋತ ಹುಡುಕ್ತಾ ಇದ್ದಾರೆ. ಹೀಗೆ ಅತ್ತೆ ಸುಶೀಲಕ್ಕ ಬ್ಯೂಟಿ ಕಾಂಟೆಸ್ಟ್ಗೆ ಬೇಕಾಗಿರೋ ಯಾವುದೇ ವಸ್ತುಗಳನ್ನ, ಮೇಕಪ್ ಕಿಟ್ಗಳು, ಬಟ್ಟೆಗಳು, ಆಭರಣಗಳನ್ನ ತಂದಿಟ್ರು ಅದನ್ನ ಸೊಸೆ ಹವಳ ಎತ್ತಿ ಬಚ್ಚಿಡ್ತಾ ಇದ್ದಾಳೆ. ನಾಳೆ ಬ್ಯೂಟಿ ಕಾಂಟೆಸ್ಟ್ ಫೈನಲ್ ರೌಂಡ್ ಅನ್ನುವಾಗ ಹವಳ ಮೇಕಪ್ ಕಿಟ್ ಹತ್ರ ಬಂದು, ಈ ಸುಂದ್ರಿ ಮುದುಕಿ ಬ್ಯೂಟಿ ಕಾಂಟೆಸ್ಟ್ ಫೈನಲ್ ರೌಂಡ್ ಹೋಗ್ತಾಳಂತೆ, ಅದು ಹೇಗ್ ಹೋಗ್ತಾಳೋ ನಾನು ನೋಡ್ತೀನಿ. ಈ ಮೇಕಪ್ ಕಿಟ್ ಸಾಮಾನೆಲ್ಲ ಎತ್ತಿ ಬಚ್ಚಿಟ್ಟು ಇದ್ರಲ್ಲಿ ನಾನು ಬೇರೆನೇ ಹಾಕಿರ್ತೀನಿ. ನಾನು ಇಟ್ಟಿರೋ ಮೇಕಪ್ ಥಿಂಗ್ಸ್ ಹಾಕೊಂಡು ನಮ್ಮ ಅತ್ತೆ ಸುಟ್ಟಿರೋ ಇಡ್ಲು ತರ ಮುಖ ಮಾಡ್ಕೊಂಡು ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು, ಎಷ್ಟು ಮಜವಾಗಿರುತ್ತೆ ನೋಡೋಕೆ. ಹೀಗ್ ಅನ್ಕೋತ ಹವಳ ಮೇಕಪ್ ಕಿಟ್ ನಲ್ಲಿರೋ ಎಲ್ಲ ವಸ್ತುಗಳನ್ನ ಆಚೆ ತೆಗೆದು ಅದರಲ್ಲಿರೋ ಮೇಕಪ್ ಐಟಮ್ಗಳನ್ನ ತೆಗೆದು ಅದರಲ್ಲಿ ಬೇರೆದೇ ರಾಸಾಯನಿಕಗಳನ್ನ ತುಂಬಿಸಿರ್ತಾರೆ. ಬೆಳಿಗ್ಗೆ ಫೈನಲ್ಸ್, ಎಲ್ಲರೂ ಕಾಂಪಿಟೇಷನ್ ನಡೆಯೋ ಜಾಗಕ್ಕೆ ಬರ್ತಾರೆ. ಸುಶೀಲಕ್ಕ ಆ ಮೇಕಪ್ ಕಿಟ್ ತಗೊಂಡು ಅಲ್ಲಿಗೆ ಬರ್ತಾರೆ. ನಾನು ಹಾಕೊಳ್ಳೋ ಮೇಕಪ್ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ನನ್ ರೀತಿ ಸುಂದ್ರಿ ಯಾರು ಇಲ್ಲ ಅನ್ಕೋತಾರೆ. ಹೀಗನ್ಕೋತ ಸುಶೀಲಕ್ಕ ಆ ಮೇಕಪ್ ಕಿಟ್ ನಲ್ಲಿರೋ ಐಟಮ್ ನ ಉಪಯೋಗಿಸಿ ಮುಖಕ್ಕೆಲ್ಲ ಮೇಕಪ್ ಮಾಡ್ಕೋತಾಳೆ. ಮೇಕಪ್ ಮಾಡ್ಕೊಂಡು ಸ್ವಲ್ಪ ಹೊತ್ತುವರೆಗೂ ಚೆನ್ನಾಗೇ ಇತ್ತು ಸುಶೀಲಕ್ಕನ್ ಮುಖ. ಆದ್ರೆ ಸ್ವಲ್ಪ ಹೊತ್ತಾಗ್ತಾ ಆಗ್ತಾ ಆಗ್ತಾ ಮುಖದಲ್ಲಿ ಏನೋ ವ್ಯತ್ಯಾಸ ಅನ್ಸೋಕ್ ಶುರುವಾಗತ್ತೆ. ಹೀಗೆ ಬೆಳ್ಳಗೆ ಸುಶೀಲಕ್ಕ ಸ್ವಲ್ಪ ಸ್ವಲ್ಪನೇ ಹೊತ್ತು ಹೋಗ್ತಾ ಹೋಗ್ತಾ ಕಪ್ಪಾಗೋಕ್ ಶುರುವಾಗತ್ತೆ. ಕಪ್ಪಾಗ್ತಾ ಆಗ್ತಾ ಆಗ್ತಾ ಸುಶೀಲಕ್ಕನ್ ಮುಖ ಪೂರ್ತಿ ಕಪ್ಪಾಗ್ಬಿಡುತ್ತೆ.
ಕನ್ನಡಿಲಿ ಮುಖ ನೋಡ್ಕೊಂಡು ಸುಶೀಲಕ್ಕ ಶಾಕ್ ಆಗ್ತಾರೆ. ಅಯ್ಯೋ ಏನಿದು, ಅಯ್ಯೋ ಇದೇ ನನ್ನ ಮುಖ ಹೀಗಾಗಿದೆ, ಈ ರೀತಿ ಮುಖ ಹೊತ್ಕೊಂಡು ನಾನೇನಾದ್ರೂ ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಾನು ಈ ಮುಖ ತಗೊಂಡು ಸ್ಟೇಜ್ ಮೇಲೆ ಹೋಗಿ ಅವಮಾನ ಮಾಡಿಸ್ಕೋಬಾರ್ದು, ನಾನು ಬ್ಯೂಟಿ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದೇ ಇಲ್ಲ. ಸುಶೀಲಕ್ಕ ಹೀಗೆ ಅನ್ಕೊಳ್ತಾ ಇರ್ಬೇಕಾದ್ರೇನೆ ಸ್ಟೇಜ್ ಮೇಲಿಂದ ಸುಶೀಲಕ್ಕನ ಹೆಸರನ್ನ ಕರೀತಾರೆ. ಸುಶೀಲಕ್ಕಂಗೆ ಏನ್ ಮಾಡ್ಬೇಕು ಅಂತ ತೋಚೋದೇ ಇಲ್ಲ. ಹಾಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ಕೊಂಡು ನಿಂತ್ಕೋತಾರೆ. ಆಗಿದ್ದಾಗ್ಲಿ, ನಾನ್ ಹೋಗ್ತೀನಿ, ಸ್ಟೇಜ್ ಮೇಲೆ ಹೋಗಿ ಹೋಗ್ತೀನಿ ಹೀಗೆ ಅನ್ಕೊಂಡು ಸುಶೀಲಕ್ಕ ಸ್ಟೇಜ್ ಮೇಲೆ ಬರ್ತಾರೆ. ಸುಶೀಲಕ್ಕ ಸ್ಟೇಜ್ ಮೇಲೆ ಬರ್ಬೇಕಾದ್ರೆ ಎಲ್ಲರೂ ಕ್ಲಾಪ್ಸ್ ಮಾಡಿ welcome ಮಾಡ್ತಾರೆ. ಸುಶೀಲಕ್ಕಂಗೆ ಕ್ಲಾಪ್ಸ್ ನಗು ಜೊತೆಗೆ ಸಾಕಷ್ಟು ಶಿಳ್ಳೆಗಳು ದೊರಕ್ತವೆ. ಹಾಗೆ ಸಾಕಷ್ಟು ಜನ ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಹವಳ ಸುಶೀಲಕ್ಕನ ಬಗ್ಗೆ, ನೋಡಿ ಇವಾಗ ನಿಮ್ ಮುಖದ ಮೇಲೆ ಉಗಿತಾರ್ ಜನ, ಈ ಮುಖ ಇಟ್ಕೊಂಡು ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ ಬಂದಿದ್ದೀರಲ್ಲ ಅಂತ ಹೇಳಿ ಈ ರೀತಿ ಮನ್ಸಲ್ಲಿ ಅನ್ಕೊಳ್ತಾ ಅವಳು ಮುಂದಿನ ಸೀಟಲ್ಲೇ ಕೂತಿರ್ತಾಳೆ. ಹಲೋ ಎವ್ರಿವನ್, ಈ ದಿನದ ಬ್ಯೂಟಿ ಕಾಂಟೆಸ್ಟ್ ನಲ್ಲಿ ಸಾಕಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಆದ್ರೆ ಆಂಕರ್ ಅನೌನ್ಸ್ ಮಾಡ್ತಾಳೆ.
ಅದರಲ್ಲಿ ನಮ್ಗೆ ಇಷ್ಟ ಆಗಿರೋದು, ಆದ್ರೆ ನಮ್ಗೆ ಸಹಜ ಸೌಂದರ್ಯ, ಸ್ನಿಗ್ಧವಾದ ಮನಸ್ಥಿತಿ, ಮುಖದ ಅಂದ ಚಂದ, ಸ್ವಾಭಾವಿಕ ಬಣ್ಣ ಇವೆಲ್ಲವೂ ಕಂಡು ಬಂದಿದ್ದು ಒಬ್ರಲ್ಲಿ ಮಾತ್ರ. ಅವರೇ ಸುಶೀಲಾ ಅವರು. ಎಲ್ಲ ಗುಣಗಳು, ಅಂದ ಚಂದ ಎಲ್ಲ ಕಂಡು ಬಂದಿದ್ದು ನಮ್ಗೆ ಸುಶೀಲಾ ಅವ್ರ ಹತ್ರ ಮಾತ್ರ. ಆದ್ರಿಂದ ಈ ವರ್ಷದ ಮಿಸ್ ಬ್ಯೂಟಿಫುಲ್ ಆಗಿ ಮಿಸೆಸ್ ಸುಶೀಲಾ ಅವರು ಆಯ್ಕೆಯಾಗಿದ್ದಾರೆ. ಈ ಮಾತನ್ ಕೇಳಿ ಹವಳ ಫುಲ್ ಶಾಕ್, ಆದ್ರೆ ಸುಶೀಲಕ್ಕ ಫುಲ್ ಖುಷ್. ಕೊನೆಗೆ ಸುಶೀಲಕ್ಕಂಗೆ ವಿನ್ನರ್ ಅಂತ ಹೇಳಿ ಶೀಲ್ಡ್ ಕೊಟ್ಟು ಕಿರೀಟ ಇಟ್ಟು ರಾಣಿ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸುಶೀಲಕ್ಕ ಮಿಸೆಸ್ ಬ್ಯೂಟಿಫುಲ್ ಆಗಿ ಹೊರಹೊಮ್ಮಿದ ಕತೆನ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರಿಗೂ ಶುಭವಾಗಲಿ.